ಇವತ್ತು ನಾವು ಗಾರ್ಡನ್ನ ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀವಿ. ಈ ರೀತಿ ಒಣ ಎಲೆಗಳನ್ನೆಲ್ಲ ತೆಗೆದು ಯಾವ್ಯಾವ ಕಡ್ಡಿ ಸ್ಟೆಮ್ಗಳೆಲ್ಲ ಒಣಗಿದೆ ಅಥವಾ ಯಾವುದಕ್ಕಾದ್ರು ಸಾಫ್ಟ್ ಪ್ರೂನಿಂಗ್ ಮಾಡೋದಿದೆಯಾ ಅಂತೇಳಿ ಚೆಕ್ ಮಾಡಿ ಕೆಲಸ ಮಾಡೋದಿದೆ. ಈ ಥರ ಹೂವು ಮೊಗ್ಗು ಇಲ್ಲದೇ ಇರೋಂಥ ಕಡ್ಡಿಗಳನ್ನ ಹಿಂಗೆ ಕಟ್ ಮಾಡಿದ್ರೆ ಇವೇ ಒಳ್ಳೊಳ್ಳೆ ಬ್ರಾಂಚಸ್ಗಳು ಆಗುತ್ತೆ. ಹಾಗಾಗಿ ಇಂಥ ಕೆಲಸಗಳನ್ನ ಇವತ್ತು ಕುಡಿ ಮುರಿತಾ ಇದ್ದೀವಿ ಅಂತ ಹೇಳ್ಬೋದು. ಹೂವಿಲ್ಲದೆ ಇರೋ ಕಡ್ಡಿಗಳಲ್ಲಿ ಕುಡಿ ಕಟ್ ಮಾಡ್ತಾಯಿದ್ದೀವಿ. ಕುಡಿ ಭಾಗನ ಕಟ್ ಮಾಡಿದ್ರೆ ಚೆನ್ನಾಗಿ ಹೊಸ ಹೊಸ ಗಿಡಗಳು ಬರ್ತವೆ. ಹೂವಿರೋಂಥ ಗಿಡಗಳನ್ನೆಲ್ಲ ಕಟ್ ಮಾಡಲ್ಲ, ಹೂವು ಇಲ್ಲದೆ ಇರೋಂತಹ ಗಿಡದ ಕುಡಿ ಭಾಗನ ಕಟ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಮಳೆ ಕಡಿಮೆ ಆಗುತ್ತೆ, ಮಳೆ ಇರುವಾಗ ಈ ಗಿಡಗಳು ಸ್ವಲ್ಪ ಗ್ರೋತ್ ಆಗಲಿ ಅಂತೇಳಿ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ಕಟ್ ಮಾಡೋದ್ರಿಂದ ಗಿಡ ತುಂಬ ಬುಷಿಯಾಗಿ ಚೆನ್ನಾಗಿ ಕಾಣುತ್ತೆ ಮತ್ತು ಹೂಗಳು ಕೂಡ ಜಾಸ್ತಿ ಪಡ್ಕೋಬೋದು. ಹಾಗಾಗಿ ಈ ಥರ ಹೂವು ಇಲ್ಲದೆ ಇರೋಂಥ ಕಡ್ಡಿಗಳನ್ನು ನಾನು ಕಟ್ ಮಾಡ್ತಾಯಿರೋದು. ಆಗ ನೋಡಿ ಇವೆಲ್ಲ ಹೊಸ ಚಿಗುರು ಬರೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ ಇಲ್ಲಿ ಆಲ್ರೆಡಿ ಒಂದು ಸರಿ ಕಟ್ ಮಾಡಿದ್ದೀನಿ ನಾನು. ಹಾಗಾಗಿ ಇವೆಲ್ಲ ನೋಡಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮುಂದೆ ಬರ್ತಾಯಿದೆ. ಈಗ ಕಟ್ ಮಾಡೋದ್ರಿಂದ ಬೆನಿಫಿಟ್ ಜಾಸ್ತಿ ಇರುತ್ತೆ. ಕೆಲವೊಂದು ಪಾಟ್ಗಳಲ್ಲಿ ನೋಡಿ ಈ ಥರ ಬೇಡವಾದ ಗಿಡ ಎಲ್ಲ ಬೆಳೆದಿರ್ತವೆ, ಕಳೆ ಬಂದಿರುತ್ತೆ. ಇವನ್ನೆಲ್ಲ ತೆಗಿತಾನೆ ಇರಬೇಕು. ಎಷ್ಟು ತೆಗೆದ್ರೂ ಬರ್ತಾನೆ ಇರುತ್ತೆ ಕಳೆ ಮಾತ್ರ, ಏನೂ ಮಾಡೋಕ್ಕಾಗಲ್ಲ. ಮಳೆಯಿಂದ ಇಷ್ಟು ಥರದ್ದೆಲ್ಲ ಕೆಲಸಗಳು ಬರುತ್ತೆ. ಇವನ್ನೆಲ್ಲ ನಾವು ಅವಾಗವಾಗ ಮಾಡಿಕೊಂಡ್ರೇ ಗಾರ್ಡನ್ ಚೆನ್ನಾಗಿರೋದಕ್ಕೆ ಸಾಧ್ಯ. ಈ ರೀತಿ ಕಳೆ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಮಣ್ಣನ್ನ ಲೂಸಾಗಿದೆಯಾ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಲ್ಲ ಮಣ್ಣು ಲೂಸಾಗಿದೆ, ಯಾಕೆಂದರೆ ನಾವು ತೆಂಗಿನ ನಾರು ಹಾಕ್ತೀವಲ್ಲ, ಹಾಗಾಗಿ ನಮ್ಮ ಗಿಡದಲ್ಲಿ ಮಣ್ಣೆಲ್ಲ ಯಾವಾಗಲೂ ಲೂಸಾಗೇ ಇರುತ್ತೆ. ಹಾಗಾಗಿ ಸ್ವಲ್ಪ ಚೆಕ್ ಮಾಡ್ಕೊಳ್ಳೋದು ಅವಾಗವಾಗ ಲೂಸಾಗಿದೆಯಾ ಅಂತೇಳಿ ಅಷ್ಟೇ. ತುಂಬ ಲೂಸ್ ಮಾಡೋಕ್ಕೆ ಹೋಗಬಾರ್ದು, ಯಾಕೆಂದರೆ ಈಗ ಮಳೆಗಾಲ ಆಗಿರೋದ್ರಿಂದ ತುಂಬ ಮಣ್ಣೆಲ್ಲ ಮೇಲೆ ಮೇಲೇ ಬಂದುಬಿಡ್ತವೆ, ಹಾಳಾಗುತ್ತೆ ಮಣ್ಣು. ಹಾಗಾಗಿ ಮಣ್ಣು ಕೂಡ ವೇಸ್ಟ್ ಆಗೋಗುತ್ತೆ. ಹಾಗಾಗಿ ಹೆಚ್ಚು ಪಾಟ್ನ ನಾವು ಮಣ್ಣು ಕ್ಲೀನ್ ಮಾಡ್ತೀವಿ, ಮಣ್ಣು ಸಡ್ಲ ಮಾಡ್ತೀವಿ ಅಂತ ಹೋಗಬಾರ್ದು ಈಗ. ಬಟ್ ಏನಂದರೆ ಕಸ ಈ ಥರ ಇರುತ್ತಲ್ಲ, ಇವನ್ನೆಲ್ಲ ತೆಗೆದುಬಿಡಬೇಕು. ಇವೇ ಬೆಳೆದು ಎಲ್ಲ ಪೋಷಕಾಂಶಗಳನ್ನ ಇವೇ ಹೀರ್ಕೋತವೆ. ಮೊದಲೇ ಮಳೆ ಜಾಸ್ತಿ ಆಗಿರೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿ ಪೋಷಕಾಂಶಗಳು ಇರಲ್ಲ. ನಾವು ಮಳೆಗಾಲ ಅಂತೇಳಿ ಏನು ಗೊಬ್ಬರನೂ ಕೊಟ್ಟರೆಲ್ಲ ವೇಸ್ಟ್ ಆಗುತ್ತೆ ಅಂತೇಳಿ, ಹಾಗಾಗಿ ಗಿಡಗಳಿಗೆ ಗೊಬ್ಬರ ಕಡಿಮೆ ಇರುತ್ತೆ. ಇವು ಕೂಡ ಗಿಡಗಳು ಮಧ್ಯ ಮಧ್ಯೆ ಬೆಳೆದು ಬಿಟ್ರಂತೂ ಅವಕ್ಕೆ ಇನ್ನೂ ಫರ್ಟಿಲೈಸರ್ ಯಾವುದು ಇರೋದೇ ಇಲ್ಲ. ಹಾಗಾಗಿ ಅವಾಗವಾಗ ಇವನ್ನೆಲ್ಲ ಕ್ಲೀನ್ ಮಾಡ್ತಾ ಇರಬೇಕು.
ಒಂದು 4 ಪಾಟ್ ಕ್ಲೀನ್ ಮಾಡಿರೋದು ಅಷ್ಟೇ, ಇಷ್ಟು ಕಸ ಸಿಕ್ತು. ಅಂದರೆ ನಾನು ಈ ಗಿಡ ಹಾಕ್ಬಿಟ್ಟಿರ್ತೀನಿ, ಯಾಕೆಂದರೆ ಬಿಸಿಲು ಮಳೆಗೆಲ್ಲ ಈ ಗಿಡ ಸ್ವಲ್ಪ ಅವಾಯ್ಡ್ ಮಾಡುತ್ತೆ ಅಂಥೇಳಿ ಅದನ್ನು ಈ ಥರ ಒಂದೊಂದು ಚೂರು ಚೂರು ಬಿಟ್ಟು ಇನ್ನೆಲ್ಲನೂ ತೆಗಿತಾ ಇದ್ದೀನಿ. ಆದರೂ ಮಳೆ ಅಲ್ವಾ, ನಾವೇನೇ ಮಾಡಿದ್ರು ಕಳೆ ಅನ್ನೋದು ಇದ್ದೇ ಇರುತ್ತೆ. ಬಟ್ ಕ್ಲೀನ್ ಮಾಡ್ಕೋತಾ ಇರಬೇಕು ಅವಾಗವಾಗ, ಆಗಲೇ ಸರಿ ಹೋಗೋದು. ನೋಡಿ, ಜಸ್ಟ್ ಕೈನಲ್ಲಿ ಗಂದ್ರೇ ನಮ್ಮ ಪಾಟ್ ಮಣ್ಣುಗಳು ಆರಾಮಾಗಿ ಬಿಡ್ತವೆ. ಏನು ತುಂಬ ಗಟ್ಟಿಯಾಗಿರಲ್ಲ. ಬಟ್ ನನಗೆ ಹಿಂಗೆ ಮಾಡೋಕ್ಕೂ ಭಯ, ಯಾಕೆಂದರೆ ಮಳೆಗಿಳೆ ಜೋರು ಬಂದುಬಿಟ್ರೆ ಎಲ್ಲ ಮಣ್ಣೆಲ್ಲ ನೆಲದಲ್ಲೇ ಬಿದ್ದಿರುತ್ತೆ. ಹಾಗಾಗಿ ಆ ಕೆಲಸ ಮಾಡೋದಕ್ಕೆ ಭಯ. ಬೇರಿನ ಜೊತೆ ಮಣ್ಣು ಬಂದುಬಿಟ್ರೆ ಬೇಜಾರಾಗುತ್ತೆ, ಮಣ್ಣು ವೇಸ್ಟ್ ಆಗಿಬಿಡುತ್ತೆ ಅಂತೇಳಿ. ನೋಡಿ ಎಷ್ಟೊಂದು ಕಸ ಇದೆ. ಈ ಗಿಡ ಅಂತೂ ಅದು ಏನಾರು ಬೆಳೆಯುತ್ತಪ್ಪ, ಅದು ಯಾವಾಗ ಒಂದು ಚೂರು ಬಂದು ನಮ್ಮ ಮನೆ ಸೇರಿದ್ದು, ಈಗಂತೂ ಎಲ್ಲ ಪಾಟಲ್ಲೂ ಇದೆ. ಪಾಟ್ಗಳ ಮಣ್ಣನ್ನು ಸುಮಾರಾಗಿ ಸಡ್ಲ ಮಾಡ್ತಾಯಿದ್ದೀನಿ ಅಷ್ಟೇ, ತುಂಬ ಡೀಪಾಗಿ ಸಡ್ಲ ಮಾಡಲ್ಲ. ಮಳೆ ಬಿದ್ದರೆ ಪಾಟ್ಗಳ ಮಣ್ಣು ಈಚೆ ಹೊಟ್ಟೋಗುತ್ತೆ. ಕನಕಾಂಬರ ಗಿಡದಲ್ಲಿ ಹೂ ಬಿಟ್ಟು ಮುಗ್ದೋಗಿದೆ ಅಂತ ಈ ಥರ ಬೀಜ ಆಗುವಂಥ ಈ ಕಡ್ಡಿಗಳನ್ನು ತೆಗಿತಾ ಇದ್ದೀನಿ. ಇವನ್ನೇ ನಾವು ಬೀಜ ಮಾಡ್ಕೋಬೋದು. ಕನಕಾಂಬರ ಗಿಡಗಳಲ್ಲಿ ಹೂ ಬಿಟ್ಟು ಮುಗ್ದೋದ ನಂತರ ಈ ಕಡ್ಡಿಗಳನ್ನು ಈ ಥರ ಕಟ್ ಮಾಡಿ ತೆಗೆದುಬಿಡಬೇಕು. ಆಗ ನಮ್ಗೆ ಅಲ್ಲೇ ಹೊಸ ಚಿಗುರುಗಳು ಬಂದು ಹೊಸ ಹೂಗಳು ಬ್ರ್ಯಾಂಚ್ಗಳು ಆಗೋದಕ್ಕೆ ಅನುಕೂಲ ಆಗುತ್ತೆ. ನಾನು ಸುಮಾರು ದಿವಸದಿಂದ ತೆಗೆದಿಲ್ಲ, ಹಾಗಾಗಿ ಇಷ್ಟೊಂದು ಉಳ್ಕೊಂಡಿದೆ. ಅದೆಲ್ಲ ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಒಂದು ಬ್ರ್ಯಾಂಚಲ್ಲೇ ಎಷ್ಟು ಹೂವಾಗಿದೆ ಅಂತ, ಎಷ್ಟೊಂದು ಕಡ್ಡಿಗಳಿತ್ತು ಗೊತ್ತಾ ಇಲ್ಲಿ ಹೂ ಬಿಟ್ಟಿದ್ದು. ಅಂದರೆ ನಾವು ಫರ್ಟಿಲೈಸರ್ನ ಕರೆಕ್ಟಾಗಿ ಕೊಡ್ತೀವಿ ಅಂತ ಅರ್ಥ. ಅಷ್ಟಷ್ಟು ಹೂವು ಆಗ್ತಿದೆ. ಈ ಥರ ಎಲ್ಲ ತುಂಬ ತುಂಬ ಹೂಗಳು ಬರ್ತಿದೆ ಅಂದರೆ ಫರ್ಟಿಲೈಸರ್ ಕರೆಕ್ಟಾಗಿ ಕೊಡ್ತಾಯಿದ್ದೀವಿ ಅಂತ ಅರ್ಥ. ನೋಡಿ, ಎಲ್ಲ ಎಲೆಗಳೆಲ್ಲ ರೆಡ್ ಹಳದಿ ಆಗಿದೆ. ಇಂಥ ಎಲೆಗಳನ್ನೆಲ್ಲ ಕಿತ್ಬಿಡಬೇಕು. ಈ ಗುಲಾಬಿ ಗಿಡದ ಎಲೆಗಳನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ. ಇಲ್ಲೆಲ್ಲ ತುಂಬ ಕ್ರೌಡಾಗಿತ್ತು, ಸ್ವಲ್ಪ ತುಂಬಿ ಗಿಡ ಜಾಸ್ತಿ ಬೆಳೆದಿತ್ತು, ಅದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟೆ. ಹಾಗೆ ಇದು ಅಷ್ಟೇ ತುಂಬ ಬೆಳ್ಕೊಂಡಿತ್ತು ನೋಡಿ. ಈ ಥರ ಹೂ ಬಿಟ್ಟು ಬಿಟ್ಟು ದಿಂಡಾಗೋಗಿರುತ್ತಲ್ಲ, ಇಂಥವನ್ನೆಲ್ಲ ಕಟ್ ಮಾಡಿಬಿಡಬೇಕು. ಈ ಥರ ತೆಗೆದ್ರೆ ಅಲ್ಲಿ ಹೊಸ ಬ್ರ್ಯಾಂಚ್ಗಳು ಬರೋದಕ್ಕೆ ಅನುಕೂಲ ಆಗುತ್ತೆ. ಇವನ್ನೆಲ್ಲ ಕ್ಲೀನ್ ಮಾಡ್ತೀವಿ ಅಂತ ಬಂದ ದಿನಕ್ಕೆ ಮಾಡಿದ್ರೇ ಸರಿ ಹೋಗೋದು.
ಈ ಪಾಟಲ್ಲಿರೋಂಥ ಕಸನ ಕ್ಲೀನ್ ಮಾಡ್ತಾಯಿದ್ದೀನಿ. ಆದರೆ ಈ ಪಾಟಲ್ಲಿ ನೋಡಿ, ಬೇಬಿ ಪ್ಲ್ಯಾಂಟ್ಸ್, ಕನಕಾಂಬ್ರ ಬೇಬಿ ಪ್ಲ್ಯಾಂಟ್ಸ್ ಎಲ್ಲ ಬಂದಿದೆ. ಬೀಜ ಉದುರಿರುತ್ತಲ್ಲ, ಹಾಗಾಗಿ ಬಂದಿದೆ. ಆ ತುಳಸಿ ಗಿಡ ತುಂಬ, ಈ ತುಳಸಿ ಗಿಡ ತುಂಬ ಕಡ್ಡಿ ಕಡ್ಡಿ ಆಗಿದೆ, ಕ್ಲೀನ್ ಮಾಡ್ತಾಯಿದ್ದೀನಿ. ಇದೆಲ್ಲ ನೋಡಿ, ಯಾಕೋ ಎಲೆಗಳೆಲ್ಲ ವೀಕ್ ಆದಂಗಾಗಿದೆ, ಅದಕ್ಕೆ ತೆಗಿಯೋಣ ಅಂತ. ಓವರಾಲ್ ಇದೆರಡೂ ಸೈಡನ್ನು ಕ್ಲೀನ್ ಮಾಡಿ ಇಷ್ಟು ಕಸ ತೆಗೆಯಲಾಯಿತು. ಗುಲಾಬಿ ಗಿಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಾಯಿತು. ಹಾಗೆ ಕನಕಾಂಬ್ರನೂ ಕೂಡ. ಈ ಗಿಡದಲ್ಲಿ ಒಣ ಎಲೆಗಳು ತುಂಬ ಇದೆ, ತೆಗೆದುಬಿಡೋಣ ಅಂತ. ಇಷ್ಟು ಕಸ ಬಂದಿದೆ, ಒಂದು ಲೈನ್ಗೆ ಇಷ್ಟು ಕಸ ತೆಗ್ದಿದ್ದೀವಿ ಈಗ. ಅಂದರೆ ಗಿಡಗಳು ಮಳೆ ಅಲ್ವಾ, ತುಂಬ ಬೆಳ್ಕೊಂಡಿರ್ತವೆ. ಅವನ್ನೆಲ್ಲ ಗುಡಿಸಿ ಕಟ್ ಮಾಡಿ ತೆಗಿಬೇಕು, ಇಲ್ಲಾಂದರೆ ಗಾರ್ಡನ್ ಗಲೀಜಾಗ್ಬಿಡುತ್ತೆ. ವೇಸ್ಟ್ ಗಿಡಗಳೇ ಜಾಸ್ತಿ ಬೆಳ್ಕೊಂಡ್ರೆ ನಮಗೆ ಓಡಾಡೋಕ್ಕೂ ಆಗಲ್ಲ ಈ ಸಂದಿಗಳಲ್ಲಿ, ಆ ಥರ ಮಾಡೋಕ್ಕಾಗ್ತದೆ. ಗಣಿಗ್ಲೆ ಗಿಡಗಳ ಬುಡದಲ್ಲೂ ಕೂಡ ಈ ಥರ ಗಿಡ ಬೆಳೆಸ್ಬಿಟ್ಟಿದ್ದೀವಿ, ಎಲ್ಲನೂ ತೆಗಿಬೇಕು. ನಾನು ತೆಗೆದೇ ಇಲ್ಲ, ನಮ್ಮ ಮನೆಯವ್ರ ಪಾಪ ಎಲ್ಲ ಗೂಡಿಸ್ಬಿಟ್ಟಿದ್ದಾರೆ, ಈ ಸೈಡಿಗೆ ಬಂದೇ ಇಲ್ಲ, ತೆಗಿತಾ ಇದ್ದೀನಿ. ಗುಡಿಸುವಾಗ ಕ್ಲೀನ್ ಮಾಡುವಾಗ ನೋಡಿ, ಇದೊಂದು ಗಿಡ ಯಾಕೋ ಕೊಳ್ತೋಗಿ ಹಾಳಾಗಿತ್ತು, ಎಲ್ಲ ಕಟ್ ಮಾಡಿದ್ದೀನಿ ಹಿಂದ್ಗಡೆ ಕೊಳ್ತಿರೋ ಭಾಗನ. ನೋಡೋಣ, ಇದನ್ನೀಗ ರಿಪಾಟ್ ಮಾಡ್ತೀನಿ, ಹೆಂಗೆ ಸಕ್ಸಸ್ ಆಗುತ್ತೋ ಏನೋ ಗೊತ್ತಿಲ್ಲ, ನೋಡುವ. ಆಲ್ರೆಡಿ ಫರ್ಟಿಲೈಸರೆಲ್ಲ ಮಿಕ್ಸ್ ಆಗಿರುವಂಥ ಮಣ್ಣಿತ್ತು ನನ್ನ ಹತ್ರ, ಆ ಮಣ್ಣಿಗೆ ಈ ಗಿಡನ ರಿಪಾಟ್ ಮಾಡಿದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ಇದರ ಅಪ್ಡೇಟ್ಸ್, ಇದು ಹೇಗೆ ಉಳಿಯುತ್ತಾ ಸಾಯುತ್ತಾ ಅಂತ ತಿಳಿಸ್ತೀನಿ. ಇದು ಇಟ್ಟಿದ್ದ ಕಡೆ ನೋಡಿ ಎಷ್ಟೊಂದು ಮಣ್ಣು ಸ್ಟೋರ್ ಆಗಿದೆ. ಅಂದರೆ ನಾವು ಡೈಲಿ ಗುಡಿಸುವಾಗೆಲ್ಲ ಇದನ್ನು ಎತ್ತಿ ಎತ್ತಿ ಗುಡಿಸಿಲ್ಲ, ಯಾಕೆಂದರೆ ಕಸ ಇಲ್ಲ, ಬರೀ ಮಣ್ಣು ಅನ್ನೋ ದೃಷ್ಟಿಯಿಂದ. ಹಾಗಾಗಿ ಬರೀ ಮರಳೇ ಇದೆ. ಇದನ್ನೆಲ್ಲ ಏನು ಬಿಸಾಕಲ್ಲ, ಯಾವ್ದಾದ್ರು ಒಂದು ಪಾಟ್ ಒಳಗಡೆ ಇದನ್ನು ಹಾಗೆ ಹಾಕ್ತೀನಿ. ಈ ಅಡೇನಿಯಂ ಗಿಡಗಳು ಹಾಳಾದಾಗ ಅಥವಾ ಕೊಳ್ತೋದಾಗ, ಈ ಬುಡದ ಭಾಗ ಕೊಳ್ತೋದಾಗ ತಕ್ಷಣಕ್ಕೆ ಎಸ್ದು ಬಿಡಬೇಡಿ. ಯಾಕೆಂದರೆ ಈ ಕಡ್ಡಿ ಭಾಗ ಇದೆಯಲ್ಲ, ಅಲ್ಲಿವರೆಗೂ ಕಟ್ ಮಾಡಿ ಕಟ್ ಮಾಡಿ ನೋಡಿ ಎಲ್ಲಿವರೆಗೆ ಹಾಳಾಗಿದೆ ಗಿಡ, ಕೊಳ್ತಿದೆ ಅನ್ನೋದನ್ನ ನೋಡಿ, ಆ ನಂತರ ಚೆನ್ನಾಗಿರೋಂಥ ಭಾಗವನ್ನು ನೋಡಿ ರೀತಿ ನೆಟ್ಕೊಳ್ಳಿ ಯಾವ್ದಾದ್ರು ಒಂದೊಂದು ಪಾಟ್ಗಳಲ್ಲಿ. ನಮ್ಮ ಮನೇಲಿ ಹಾಳಾದಂಥ ಗಿಡಗಳ ಈ ಕಡ್ಡಿಗಳನ್ನು ನಾನೀಗ ನೆಟ್ಟಿದ್ದೀನಿ. ನಾನು ಹಾಕಿದ್ದು ಇಷ್ಟೇ ಕಡ್ಡಿ, 1 ಇಂಚ್ ಕಡ್ಡಿ ಹಾಕಿದ್ದೆ ಅಷ್ಟೇ. ಬಟ್ ಅದೆಲ್ಲ ಈಗ ಇಷ್ಟು ನೀಟಾಗಿ ಬೆಳೆದಿದೆ. ಬೇರೆ ಪಾಟಲ್ಲೂ ಇದೆ, ತೋರಿಸ್ತೀನಿ ಬನ್ನಿ. ಅಡೇನಿಯಂ ಗಿಡಗಳು ಹಾಳಾಯಿತು ಅಂಥೇಳಿ ಬಿಸಾಕುವಂಥ ಅಗತ್ಯ ಇಲ್ಲ. ಈ ರೀತಿ ಕಡ್ಡಿಗಳನ್ನು ಹಾಕಿದ್ರೂ ಕೂಡ ನೋಡಿ ಇಷ್ಟು ಚೆನ್ನಾಗಿ ಒಳ್ಳೊಳ್ಳೆ ಗಿಡಗಳು ನಮ್ಗೆ ಆಗ್ತವೆ. ನೋಡಿ ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಗಿಡಗಳು ಬೆಳೆದಿದೆ. ಬಟ್ ಇಲ್ಲಿ ಬಿಸಿಲಲ್ಲಿ ಇರೋದ್ರಿಂದ ಕಾಣಿಸಲ್ಲ ಅಷ್ಟೇ, ಅದಕ್ಕೆ ನಾನು ಯಾವಾಗಲೂ ತೋರಿಸಿಲ್ಲ. ನೋಡಿ ಇಲ್ಲಿ ಒಂದು ಕಡ್ಡಿ ನಿಮಗೆ ಕಾಣಿಸ್ತಿದೆ ಅಷ್ಟೇ, ಉಲ್ಟಾ ಆಗಿದೆ ಕ್ಯಾಮ್ರಾ. ಬಟ್ ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿ ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ, ಬುಡ ಭಾಗ ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ಹಾಗಾಗಿ ಯಾರು ಬೀಸಾಕಬೇಡಿ ಅಡೇನಿಯಂ ಗಿಡ ಹಾಳಾಯಿತು ಅಂಥೇಳಿ. ಈ ರೀತಿ ಕಟ್ಟಿಂಗ್ನು ಕೂಡ ಹಾಕೋಬಹುದು. ನೋಡಿ ಎಷ್ಟೊಂದು ಗಿಡ ಬೆಳ್ಕೊಂಡಿದೆ, ಎಲ್ಲ ತುಂಬೆ ಗಿಡ, ಹೂ ಬಿಡೋ ಅಂಥ ಗಿಡ. ಬಟ್ ಆದರೆ ಎಲ್ಲನೂ ಕ್ಲೀನ್ ಮಾಡಬೇಕು, ಮತ್ತು ಕಸ ಗುಡ್ಸ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲನೂ ತೆಗಿತೀನಿ ಈಗ. ಇದೆರಡು ಲೈನ್ನ ಕ್ಲೀನ್ ಮಾಡಲಾಯಿತು. ಒಣಗಿರೋ ಕಸ ಎಲ್ಲ ತೆಗೆದು, ಎಲ್ಲನೂ ಎಲೆಗಳನ್ನೆಲ್ಲ ತೆಗೆದು, ಪಾಟಲ್ಲಿರೋ ಕಸ ಎಲ್ಲ ಕ್ಲೀನ್ ಮಾಡಲಾಯಿತು. ಇಷ್ಟು ಕಸ ಬಂತು ಈ ಕಡೆ. ಈ ಗುಲಾಬಿ ಗಿಡ ಇಡೀ ಗಿಡ ಈ ಥರ ಹಾಳಾಗಿದೆ. ಅದಕ್ಕೆ ಇಡೀ ಗಿಡನ ಈ ರೀತಿ ಎಲ್ಲ ಎಲೆಗಳನ್ನು ಬಿಡಿಸೋಂಥ ಕೆಲಸ ನಡೀತಾಯಿದೆ. ಇದನ್ನು ಕ್ಲೀನ್ ಮಾಡಲಿಲ್ಲ ಅಂದರೆ ಇನ್ನು ಉದುರಿ ಉದುರಿ ನಾವು ಎಷ್ಟು ಕ್ಲೀನ್ ಮಾಡಿದ್ರೂ ಗಾರ್ಡನ್ನ ಪ್ರಯೋಜನ ಇಲ್ಲ, ಎಲ್ಲನೂ ಗಲೀಜು ಮಾಡಿಬಿಡುತ್ತೆ. ಅದಕ್ಕೆ ನಾವೇ ಕ್ಲೀನ್ ಮಾಡ್ತಾಯಿದ್ದೀವಿ ಈಗ. ಕ್ಲೀನ್ ಮಾಡಿ ಇದಕ್ಕೆ ಫರ್ಟಿಲೈಸರ್ ಹಾಕ್ತೀನಿ. ನೋಡಿ, ಒಂದು ಫುಲ್ಲು ಆಗಿದೆ ಇದು. ಇದನ್ನೆಲ್ಲ ನೀಟಾಗಿ ಹಿಂಗೆ ಮಾಡಿ ಮಾಡಿ ತುಂಬಬೇಕು, ಇಲ್ಲಾಂದರೆ ಎಷ್ಟು ಅಂತ ಕ್ರೇಟ್ ತರೋಕ್ಕಾಗತ್ತೆ. ಕನಕಾಂಬರ ಪಾಟಲ್ಲಿ ಇದ್ದಂತಹ ಎಲ್ಲ ಕೊಳೆಗಳನ್ನು, ಗಲೀಜನ್ನು ಮತ್ತು ಗಿಡಗಳನ್ನು ತೆಗಿತಾ ಇದ್ದೀನಿ. ಹೀಗೆ ಪಕ್ಕದಲ್ಲೊಂದು ಪಾಟ್ ಇಟ್ಕೊಂಡಿದ್ದೀನಿ ಕಸ ತೆಗೆದು ತೆಗೆದು ಹಾಕೋದಕ್ಕೆ. ಯಾಕೆಂದರೆ ನಮ್ಮ ಮನೆಯವರು ನೆಲ ಎಲ್ಲ ಗೂಡಿಸ್ಬಿಟ್ರು, ಇನ್ನು ತಿರ್ಗಾ ಗಲೀಜು ಮಾಡಿದ್ರೆ ಅವರಂತೂ ಸಹಿಸ್ಕೊಳ್ಳಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ಹೀಗೇ ಒಂದು ಸ್ಟೂಲ್ ಹಾಕ್ಕೊಂಡು ಕೂತ್ಕೊಂಡು ಒಂದೊಂದು ಲೈನಾಗಿ ಕ್ಲೀನ್ ಮಾಡ್ಕೊಂಡು ಬರೋದು. ಕೂತು ಸಾಕಾಯಿತು ಅಂದರೆ ಯಾವ್ದಾದ್ರು ಗಿಡ ಗಿಡ ಕಟ್ ಮಾಡೋದು, ಪ್ರೂನಿಂಗ್ ಮಾಡೋದು ಅಂಥ ಕೆಲಸಗಳನ್ನು ಮಾಡ್ತೇನೆ. ಎಷ್ಟು ಚೆನ್ನಾಗಿ ಕೆಳಗಡೆಯಿಂದ ಗಿಡ ಗ್ರೋತ್ ಆಗ್ತಾಯಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ ಕನಕಾಂಬರ ಗಿಡಗಳು. ನೋಡಿ ಖುಷಿ ಆಯಿತು. ಇದಕ್ಕೆಲ್ಲ ಕಸಗಳು ಮುಚ್ಕೊಂಡ್ಬಿಟ್ಟಿತ್ತು ನೋಡಿ, ಈ ಥರ ಮುಚ್ಕೊಂಡಿತ್ತು ಕೆಳಭಾಗನೇ. ಎಲ್ಲ ಕ್ಲೀನ್ ಮಾಡೋದ್ರಿಂದ ಅವೆಲ್ಲ ನೀಟಾಗಿ ಕಾಣಿಸ್ತಾ ಇದ್ದಾವೆ ಈಗ ನಮ್ಮ ಕಣ್ಣಿಗೆ. ಈ ಗಿಡ ನಾನು ಫಸ್ಟ್ ಟೈಮ್ ಕುಡಿ ಮುರಿದಂಥ ಗಿಡ. ನೋಡಿ ಎಷ್ಟೊಂದು ಬ್ರಾಂಚಸ್ಗಳು ಬಂದಿದೆ ಅಂತ. ಈ ಬಲ್ತಿರೋ ಎಲೆಗಳು ಒಣಗ್ತಾ ಇದೆ, ಅದನ್ನು ಕೂಡ ತೆಗೆದ್ಬಿಡ್ತೇನೆ. ಇದರಲ್ಲಿ ಕುಡಿ ಮುರಿಯೋದು ತುಂಬ ಇಂಪಾರ್ಟೆಂಟು ಈ ಗಿಡದಲ್ಲಿ. ಹಾಗೆ ನಾವು ಕುಡಿ ಮುರಿದ್ರೆ ಇಷ್ಟು ಚೆನ್ನಾಗಿ ಬುಷಿಯಾಗಿ ಗಿಡ ಬರೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬ್ರಾಂಚಸ್ ಬರ್ತಾಯಿದೆ. ಈ ಗಿಡಗಳು ಗಣಗಲೆ ಗಿಡಗಳು ಒಂದು ಪಾಟ್ನ ಹಿಂದೆ ಇದೆ. ಇವನ್ನೆಲ್ಲ ಎತ್ತಿ ತೆಗೆದು ಕ್ಲೀನ್ ಮಾಡೋಕ್ಕಂತೂ ಆಗಲ್ಲ. ಅದಕ್ಕೋಸ್ಕರ ಇಲ್ಲೇ ಕೂತ್ಕೊಂಡು ಸ್ವಲ್ಪ ಹೀಗೆ ಕೈ ಮಾಡಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನು ಬರೋದು ಚಳಿಗಾಲ, ಹಾಗಾಗಿ ಆವಾಗ ಗಿಡಗಳಲ್ಲಿ ಗ್ರೋತ್ ತುಂಬ ಕಡಿಮೆ ಆಗುತ್ತೆ, ಹೂವು ಎಲ್ಲ ಕಡಿಮೆ ಆಗುತ್ತೆ. ಆದರೆ ಆಗಲೂ ಕೂಡ ಒಳ್ಳೆ ಹೂವೆಲ್ಲ ಸಿಗಬೇಕಂದ್ರೆ ನಾವು ಈಗಿಂದ ಪಾಟೆಲ್ಲ ಕ್ಲೀನ್ ಮಾಡಿ, ನೀಟ್ ಮಾಡಿ, ಗೊಬ್ಬರ ಹಾಕಿ, ಗಿಡಗಳ ಬೆಳವಣಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ಕೊಟ್ಟು ನೋಡಿಕೊಂಡ್ರೆ ನಮಗೆ ಚಳಿಗಾಲಕ್ಕೆ ಒಳ್ಳೆ ಹೂ ಕೂಡ ಸಿಗುತ್ತೆ. ಹಾಗಾಗಿ ಗಾರ್ಡನ್ ಇರೋಂಥವ್ರು ಈಗಲೇ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಚಳಿಗಾಲದ ಸಿದ್ಧತೆಯನ್ನು ಮಾಡಿಕೊಂಡಿದ್ರೆ ಆಗಲೂ ಕೂಡ ನಾವು ಒಳ್ಳೆ ಹೂಗಳನ್ನ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಕನಕಾಂಬರ ಗಿಡಗಳನ್ನು ಕ್ಲೀನ್ ಮಾಡಿ ಆಯಿತು. ನೀಟಾಗಿ ಕ್ಲೀನಾಗಿದೆ ಎಲ್ಲವೂ ಪಾಟ್ಗಳು. ಇವುಗಳೆಲ್ಲ ಸ್ವಲ್ಪ ಒಣಗಿದ ಎಲೆಗಳಿತ್ತು, ಅಂದರೆ ಬಲ್ತಿರೋ ಎಲೆಗಳು ಈ ರೀತಿ ಒಣಗ್ದಂಗಿತ್ತು. ಅವನ್ನೆಲ್ಲ ಕಿತ್ತಾಕಿದ್ದೀನಿ. ಇದರಲ್ಲೇ ಫಸ್ಟ್ ಗ್ರೋತ್ ಬರುತ್ತಲ್ಲ ನೆಕ್ಸ್ಟು ಅಂಥೇಳಿ ಎಲ್ಲ ಎಲೆಗಳನ್ನು ತೆಗೆದಿದ್ದೀನಿ. ಬಲ್ತಿರೋ ಎಲೆಗಳು, ಸಪ್ಪೆ ಇರೋ ಅಂಥ ಎಲೆಗಳು ಎಲ್ಲನೂ ತೆಗೆದಿದ್ದೀನಿ. ನೋಡೋಣ ಮುಂದೆ ಇದ್ರದ್ದು ಗ್ರೋತ್ ಹೇಗಿರುತ್ತೆ ಅಂತ. ಹಿಂದ್ಗಡೆ ಎಲ್ಲ ಕ್ಲೀನ್ ಮಾಡಬೇಕು ಈಗ, ಅದು ಸ್ವಲ್ಪ ಕಷ್ಟ, ಬಗ್ಗಿ ಬಗ್ಗಿ ಕ್ಲೀನ್ ಮಾಡಬೇಕು. ಅದಕ್ಕೆ ಮುಂದ್ಗಡೆ ಇರೋ ಪಾಟೆಲ್ಲ ರಿಮೂವ್ ಮಾಡಿದ್ದೀನಿ. ಕನಕಾಂಬ್ರ ಪಾಟ್ಗಳನ್ನ ಕ್ಲೀನ್ ಮಾಡ್ತೀನಿ ಈಗ. ಇಲ್ಲೂ ಸ್ವಲ್ಪ ಗಲೀಜಾಗಿದೆ, ಅಂದರೆ ಒಣಗಿದ ಎಲೆಗಳಿದೆ. ಮಾಮೂಲಿ ನಮ್ಮ ಟೀ ಟರ್ಟಲ್ ವೈನ್ ಗಿಡ ಎಲ್ಲ ಪಾಟಲ್ಲೂ ಕೂತಿದೆ. ಬಟ್ ಈ ಗಿಡ ಬೇಸಿಗೆ ಕಾಲಕ್ಕೆ ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಈಗ ಸ್ವಲ್ಪ ಕಿತ್ತಾಕುವಾಗ ಬೇಜಾರು ಅನಿಸಿದ್ರು ಬೇಸಿಗೆ ಕಾಲಕ್ಕೆ ಇವೆಲ್ಲ ಬೇಕು ತಾರಸಿ ಮೇಲಿರೋ ಗಿಡಗಳಿಗೆ, ಹಾಗಾಗಿ ಬಿಟ್ಕೊಂಡಿದ್ದೀನಿ. ಈ ಗುಲಾಬಿ ಗಿಡದ ಎಲೆಗಳನ್ನೆಲ್ಲ ತೆಗೆದು ಈ ಗಿಡನ ಕ್ಲೀನ್ ಮಾಡಲಾಯಿತು. ಇಲ್ಲಿ ಎರಡು ದಾಸವಾಳ ಒಟ್ಟಿಗೆ ಇತ್ತು. ಈಗ ಈ ದಾಸವಾಳ ಗಿಡಕ್ಕೆ ಜಾಗ ಕೊಡಬೇಕು, ಹುಡುಕ್ತಾ ಇದ್ದೀವಿ. ಸುಮಾರು ಕ್ಲೀನಿಂಗ್ ಕೆಲಸ ಎಲ್ಲ ಆಯಿತು. ಪಾಟ್ಗಳಲ್ಲಿರೋಂಥ ಕಸ ತೆಗೆಯೋದಿರ್ಬೋದು, ನೆಲ ಗುಡಿಸೋದಿರ್ಬೋದು, ಎಲ್ಲ ಗುಡಿಸಿ ಇಷ್ಟೊಂದು ಗಲೀಜು ಬಂತು. ಮಧ್ಯಾಹ್ನ 1, 1:30 ಅಷ್ಟೊತ್ತಾಯಿತು. ಮಳೆ ಬರಂಗಾಯಿತು, ತುಂತುರು ಹನಿ ಬೀಳ್ತಾ ಇದೆ. ಹೋಗೋಣ ಅಂತ ಹೋಗ್ತಾಯಿದ್ವಿ. ಈ ಕಡೆ ಎಲ್ಲ ಕ್ಲೀನ್ ಮಾಡೋದಕ್ಕಾಗಲಿಲ್ಲ, ಮಳೆ ಸ್ಟಾರ್ಟ್ ಆಗೋಯ್ತು. ಬಾಯ್.